ನನಗೆ ಅತ್ಯಂತ ಇಷ್ಟವಾದ ದೇವಸ್ಥಾನಗಳಲ್ಲಿ ಪ್ರಮುಖವಾದದ್ದು ಮಂಗಳೂರಿನ ಕುದ್ರೋಳಿಯ ಗೋಕರ್ಣನಾಥೇಶ್ವರ ಟೆಂಪಲ್ಲು. ಜನಾರ್ದನ್ ಪೂಜಾರಿ ಅವರ ಆಡಳಿತದಲ್ಲಿ ನಿರ್ಮಾಣಗೊಂಡ ದೇವಸ್ಥಾನ ಇದು. ಅತ್ಯಂತ ವೈಭವವಾಗಿ, ರೋಚಕವಾಗಿ, ಅತಿ ಅದ್ಭುತವಾಗಿ ನಿರ್ಮಾಣಗೊಂಡಿರತಕ್ಕಂಥ ದೇವಸ್ಥಾನ. ಸ್ವಚ್ಛತೆಗೆ ಹೆಸರುವಾಸಿಯಾದಂಥ ದೇವಸ್ಥಾನ, ತುಂಬ ಪ್ರಸಿದ್ಧಿ ಪಡೆದಂಥ ದೇವಸ್ಥಾನ. ನಾನು ಮಂಗಳೂರಿಗೆ ಭೇಟಿ ಕೊಟ್ಟಾಗ ಅನೇಕ ಸಾರಿ ಈ ದೇವಸ್ಥಾನಕ್ಕೆ ಭೇಟಿ ಕೊಡುತ್ತೇನೆ. ಆದರೆ ಈ ಸಾರಿ ಮೊಬೈಲಿಂದ ಒಂದು ಚಿತ್ರೀಕರಣವನ್ನು ಮಾಡಿದೆ. ಕಳೆದ 10 ವರ್ಷಗಳ ಹಿಂದೆ ನಾನು ಮಂಗಳೂರು ಭೇಟಿ ಕೊಟ್ಟಾಗ ನಾನು ಹೇಗೆ ಇತ್ತು ಅದಕ್ಕಿಂತ ಹೆಚ್ಚು ವಿಶೇಷವಾಗಿ ಅಲಂಕೃತಗೊಂಡು ದೇವಸ್ಥಾನ ಇದೆ. ಈ ನನಗೆ ಸಮಯದ ಅಭಾವ ಇರುವುದರಿಂದ ನಾನು ದೇವಸ್ಥಾನದ ಚಿತ್ರೀಕರಣವನ್ನು ಸಂಪೂರ್ಣವಾಗಿ ಮಾಡಲು ಆಗಲಿಲ್ಲ. ನಾನು ವಾಪಸ್ಸು ಊರಿಗೆ ಬರಬೇಕಾಗಿತ್ತು. ಮಧ್ಯಾಹ್ನ 2:30ಕ್ಕೆ ಟ್ರೈನ್ ಇರೋದರಿಂದ ನಾನು ಸ್ವಲ್ಪ ಮಟ್ಟಿಗಿನ ವಿಡಿಯೋ ಚಿತ್ರೀಕರಣವನ್ನು ಮಾಡಿದೆ. ಸೊ ನೀವು ಒಂದು ಸಾರಿ ವಿಸಿಟ್ ಮಾಡಿದರೆ ನಿಮಗೆ ತುಂಬ ಇಷ್ಟ ಆಗುತ್ತೆ. ಅನೇಕ ದೇವಸ್ಥಾನಗಳು, ಪ್ರಸಿದ್ಧ ದೇವಸ್ಥಾನಗಳಿವೆ. ಆದರೆ ಅತ್ಯಂತ ಸುಂದರವಾದಂತಹ ಆಧುನಿಕ ಶೈಲಿಯಲ್ಲಿ ಈ ದೇವಸ್ಥಾನ ನಿರ್ಮಾಣಗೊಂಡಿದೆ. ಶಿರಡಿ ಸಾಯಿಬಾಬಾ, ಶ್ರೀ ಆಂಜನೇಯ ದೇವಸ್ಥಾನಗಳು ಪ್ರತ್ಯೇಕವಾಗಿವೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಅದ್ಭುತವಾಗಿ ಆಂಜನೇಯನ ದೇವಸ್ಥಾನವನ್ನು ಇಲ್ಲಿ ನಿರ್ಮಿಸಿದ್ದಾರೆ. ಪ್ರವಾಸಿಗರು, ಅನೇಕ ಪ್ರವಾಸಿಗರನ್ನು ನಾನು ನೋಡಿದೆ. ಸೊ ನೀವು ಒಂದು ಸಾರಿ ವಿಸಿಟ್ ಮಾಡಿ ಕಣ್ತುಂಬಿಕೊಳ್ಳಿ. ಪ್ರವಾಸಕ್ಕೆ ಬಂದರೆ ಈ ಕಡೆ ಮಂಗಳೂರು, ಧರ್ಮಸ್ಥಳ ಅಲ್ಲಿ ಬಂದು.